ಮುಡಾ ಹಗರಣದ ಆರೋಪದಲ್ಲಿ ಸಿಎಂಗೆ ಕ್ಲೀನ್ ಚಿಟ್ ಅನ್ನ ನೀಡಲಾಗಿದೆಯಾ? ಅಕ್ರಮದಲ್ಲಿ ಅಧಿಕಾರ ಅಧಿಕಾರಿಗಳದ್ದೇ ಬಹುದೊಡ್ಡ ಲೋಪ ಇದೆಯಂತೆ. ನ್ಯೂಸ್ ಏಟೀನ್ಗೆ Lokayukta ಮೂಲಗಳಿಂದ ವರದಿಯಲ್ಲಿ ಏನಿದೆ ಅಂತ ಕೆಲವೊಂದು ಮಾಹಿತಿಗಳು ಲಭ್ಯವಾಗಿದೆ. ಈ ಹಿಂದೆನೂ ಕೂಡ ಇದೇ ತರ ಚರ್ಚೆ ನಡೀತಾ ಇತ್ತು. Lokayukta ವರದಿಯಲ್ಲಿ ಸಿಎಂ ಮತ್ತೆ ಅವ್ರ ಕುಟುಂಬಸ್ಥರಿಗೆ ಕ್ಲೀನ್ ಚಿಟ್ ಅನ್ನ ನೀಡಲಾಗಿದೆ, ಅಧಿಕಾರಿಗಳದ್ದೇ ಲೋಪ ಇದೆ ಅಂತ ಹೇಳಿ ವರದಿಯಲ್ಲಿ ಉಲ್ಲೇಖ ಮಾಡಲಾಗಿದೆ ಅಂತ ಹೇಳಿ. CM Siddaramaiah ಅವರದ್ದು ಮುಡಾ ಸೈಟ್ ಹಗರಣದಲ್ಲಿ ಏನೂ ಪಾತ್ರ ಇಲ್ಲ ಅಂತೆ. ರಾಜಕೀಯ ಒತ್ತಡಕ್ಕೆ ಮಣಿದು ಹದಿನಾಲ್ಕು ನಿವೇಶನ ಕೊಟ್ಟಿಲ್ಲ, ವಿವಿಧ ಕಾರಣಕ್ಕೆ ಅಧಿಕಾರಿಗಳೇ ಸೈಟ್ಗಳನ್ನ ಹಂಚಿಕೆ ಮಾಡಿದ್ದಾರೆ. ಇದರಿಂದಾಗಿ ಸರ್ಕಾರದ ಬೊಕ್ಕಸಕ್ಕೂ ಕೋಟ್ಯಾಂತರ ರೂಪಾಯಿ ನಷ್ಟವಾಗಿದೆ. ಸಿಎಂ ಪಾತ್ರ ಇಲ್ಲಿ ನೇರವಾಗಿ ಅಥವಾ ಪರೋಕ್ಷವಾಗಿ ಇಲ್ಲ, ಅವ್ರ ಹಸ್ತಕ್ಷೇಪವನ್ನ ಮಾಡಿಲ್ಲ ಅಂತೇಳಿ ಹೈಕೋರ್ಟ್ಗೆ ನೀಡಿದಂತ Lokayukta ವರದಿಯಲ್ಲಿ ಉಲ್ಲೇಖ ಮಾಡಲಾಗಿದೆ ಅಂತ ಮಾಹಿತಿ ನ್ಯೂಸ್ ಏಟೀನ್ಗೆ ಲಭ್ಯವಾಗಿದೆ. ಅಧಿಕೃತವಾಗಿ ಅದರಲ್ಲಿ ಏನಿದೆ ಅನ್ನೋ ಕುರಿತಂತೆ ಈಗ ಸ್ಪಷ್ಟನೆ ಸಿಗಬೇಕಾಗತ್ತೆ. ಆದ್ರೆ ನಮಗೆ ಸಿಕ್ಕಿರುವಂತ ಮಾಹಿತಿ ಪ್ರಕಾರ ಸಿಎಂ ಮತ್ತೆ ಸಿಎಂ ಕುಟುಂಬಸ್ಥರದ್ದು ಇದರಲ್ಲಿ ಯಾವುದೇ ಹಸ್ತಕ್ಷೇಪ ಅಥವಾ ಇಲ್ಲಿ ಅವರು ಯಾವುದೇ ಕೈವಾಡ ಇಲ್ಲ ಅಂತ ಹೇಳ್ತಾ ಇದ್ದಾರಂತೆ. ಬರೀ ಅಧಿಕಾರಿಗಳದ್ದೇ ಲೋಪದೋಷ ಇದೆ ಅಂತ ಹೇಳ್ತಾ ಇದ್ದಾರಂತೆ. ಈಗ Lokayukta ಐಜಿಪಿಗೆ ವರದಿ ಸಲ್ಲಿಕೆ ಆಗಿದೆ ಅಂತೇಳಿ ಮಾಹಿತಿಗಳು ಸಿಗ್ತಾ ಇದೆ. ಇನ್ನು ಮುಡಾ ಸೈಟ್ಗಳ ಹಂಚಿಕೆ ಬಗ್ಗೆ ತನಿಖೆ ಮಾಡುವಂತೆ ಮನವಿ ಪತ್ರ ಕೊಟ್ಟಿದ್ದೆ. ಆದ್ರೆ Lokayukta ಕೇವಲ ಸಿದ್ದರಾಮಯ್ಯ ಕುಟುಂಬದ ಹದಿನಾಲ್ಕು ಸೈಟ್ಗಳ ಬಗ್ಗೆ ಮಾತ್ರ ತನಿಖೆ ಮಾಡಿದ್ದಾರೆ. ಇತರೆ ಆರೋಪಿಗಳು ತಪ್ಪಿಸಿಕೊಳ್ಳೋದಕ್ಕೆ ಅನುವನ್ನ ಮಾಡಿಕೊಟ್ಟಿದ್ದಾರೆ ಅಂತ ಹೇಳಿ SnehamayiKrishna ಆರೋಪ ಮಾಡಿದ್ದಾರೆ. ದಟ್ಗಳ್ಳಿ ಗ್ರಾಮದಲ್ಲಿ ಸಿಎಂ ಪತ್ನಿ ಪಾರ್ವತಿ ಇಪ್ಪತ್ನಾಲ್ಕು ಲಕ್ಷಕ್ಕೆ ಒಂದು ಸೈಟ್ ಖರೀದಿ ಮಾಡಿ ಒಂದು ಕೋಟಿಗೆ ಸತ್ಯನಾರಾಯಣ ಅನ್ನೋರ್ಗೆ ಮಾರ್ಬಿಟ್ಟಿದ್ದಾರೆ. ಎರಡ್ ಸಾವಿರದ ಎಂಟರಲ್ಲಿ ಖರೀದಿ ಮಾಡಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮಾರಾಟ ಮಾಡಿದ್ದಾರೆ. ಆರು ವರ್ಷಗಳಲ್ಲಿ ಎಪ್ಪತ್ತೈದು ಲಕ್ಷ ಲಾಭ ಮಾಡಿಕೊಂಡಿದ್ದಾರೆ ಅಂತ ಹೇಳಿ ಆರೋಪ ಮಾಡಿದ್ದಾರೆ. ಇನ್ನು ಮುಡಾ ಮಾಜಿ ಆಯುಕ್ತ ನಟೇಶ್ ಅವರು ಸೈಯದ್ ಅಲಿ ಅವರಿಗೆ ಕಾನೂನು ಬಾಹಿರವಾಗಿ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ಸೈಯದ್ ಅಲಿ ನಟೇಶ್ ಹೆಂಡತಿಯ ಸೋದರ ಮಾವ ರಾಜಶೇಖರ್ ಅವರ ಹೆಂಡತಿ ತಾರಾ ಅವರಿಗೆ ಒಂದು ಸೈಟ್ ಮಂಜೂರು ಮಾಡಿದ್ದಾರೆ. ಎಲ್ಲವನ್ನೂ ತನಿಖೆ ಮಾಡಬೇಕು ಅಂತ ಹೇಳಿ SnehamayiKrishna ಹೇಳಿದ್ದಾರೆ.
ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಐವತ್ತು ಐವತ್ತು ಅನುಪಾತದಲ್ಲಿ ಅಕ್ರಮವಾಗಿ ನಿವೇಶನ ಪಡೆದಿದ್ದಾರೆ ಅಂತೇಳಿ ನಾನೇನು Lokayukta ದೂರು ದಾಖಲು ಮಾಡಿದ್ದೀನಿ. ಅದರಲ್ಲಿ ಕೇವಲ ಸಿದ್ದರಾಮಯ್ಯವರ ಕುಟುಂಬಕ್ಕೆ ಸಂಬಂಧಪಟ್ಟಂಥ ಹದಿನಾಲ್ಕು ನಿವೇಶನ ಸಂಬಂಧ ಮಾತ್ರ ತನಿಖೆ ಮಾಡ್ತಾ ಇರೋದು ಮಾಹಿತಿ ತಿಳಿದು ಬಂದಿದೆ. ಸೊ ಈಗ ಮತ್ತೊಂದು ದಾಖಲೆ ಸಿಕ್ಕಿದೆ. ದಟ್ಕಳ್ಳಿ ಮೂರನೇ ಹಂತದ ನಿವೇಶನ ಸಂಖ್ಯೆ ಮೂವತ್ತೈದು ಐವತ್ಮೂರು ಅಳತೆ ಸಂಖ್ಯೆಯ ಐವತ್ತು ಎಂಬತ್ತು ಅಳತೆ ನಿವೇಶನವನ್ನು ಸಿದ್ದರಾಮಯ್ಯರು ಮೊದಲನೇ ಬಾರಿಗೆ ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ, ಅಂದರೆ ಸಾವಿರದ ಒಂಬೈನೂರ ತೊಂಬತ್ತೇಳನೇ ಇಸ್ವಿಲಿ ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕರಾಗಿದ್ದಂತಹ ಎಂ ಸತ್ಯನಾರಾಯಣ ಅವರು ಮಂಜೂರಾತಿ ಮಾಡಿಸ್ಕೊಂಡು ಆ ಅಲ್ಲಿನ ಆಗಿನ ನಿಯಮದ ಪ್ರಕಾರ ಹತ್ತು ವರ್ಷಗಳ ಕಾಲ ಯಾರಿಗೂ ಪರಭಾರೆ ಮಾಡುವಾಗಿಲ್ಲ ಮತ್ತು ಮನೆ ಕಟ್ಟಲಿಲ್ಲ ಅಂದರೆ ಅವರಿಗೆ ಪ್ರಾಧಿಕಾರ ಕ್ರಯಪತ್ರ ಕೊಡೋ ಹಾಗಿಲ್ಲ. ಆದರೆ ಈ ನಿಯಮಗಳನ್ನು ಉಲ್ಲಂಘನೆ ಮಾಡಿ ಕೇವಲ ಐದು ವರ್ಷ ಐದು ತಿಂಗಳ ನಂತರ ಅವರಿಗೆ ಕ್ರಯ ಮನೆ ಕಟ್ತಾಯಿದ್ರು ಕೂಡ ಕ್ರಯಪತ್ರ ಕೊಟ್ಟಿದ್ದಾರೆ. ಆ ಕ್ರಯಪತ್ರ ಆಧರಿಸಿ ಎಂ ಸತ್ಯನಾರಾಯಣ ಅವರು ಎರಡು ಸಾವಿರದ ಎಂಟನೇ ಇಸ್ವಿಲಿ ಶ್ರೀಮತಿ ಪಾರ್ವತಿಯವರಿಗೆ ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ಮಾರಾಟ ಮಾಡೋದಂತ ಕ್ರಯಪತ್ರ ದೊರೆತಿದೆ. ಇದಾದ ಕೇವಲ ಆರು ವರ್ಷಗಳಲ್ಲಿ ಅಂದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಶ್ರೀಮತಿ ಪಾರ್ವತಿಯವರು ಶ್ರೀಮತಿ ಸುಲೋಚನಾ ಪಿ ರಮೇಶ್ ಅಂದರೆ ರಮೇಶ್ ಅವರು ಕೂಡ ಕಾಂಗ್ರೆಸ್ ಮುಖಂಡರು, ಅವರ ಹೆಂಡತಿ ಶ್ರೀಮತಿ ಸುಲೋಚನಾ ಅವರ ಹೆಸರಿಗೆ ಒಂದು ಕೋಟಿ ರೂಪಾಯಿಗೆ ಮಾರಾಟ ಮಾಡಿದೆ ಅಂತೇಳಿ ಕರೆಯಪತ್ರ ನೋಂದಣಿ ಮಾಡಿಕೊಂಡಿದ್ದಾರೆ. ಸೊ ಇದ್ರ ಬಗ್ಗೆ Lokayukta ಅಧಿಕಾರಿಗಳು ಯಾಕೆ ತನಿಖೆ ಮಾಡಿಲ್ಲ? ಇದನ್ನೆಲ್ಲ ಗಮನಿಸಿದಾಗ ತನಿಖಾಧಿಕಾರಿಗಳು ಏಕಪಕ್ಷೀಯವಾಗಿ ನಡ್ಕೊಳ್ತಾ ಇದ್ದಾರೆ.
ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಆನಂದ್. ಆನಂದ್, ಈಗ Lokayukta ವರದಿಯಲ್ಲಿ ಸಿಎಂ ಹಾಗೇನೆ ಅವ್ರ ಫ್ಯಾಮಿಲಿ ಮೆಂಬರ್ಸ್ಗೆ ಕ್ಲೀನ್ ಚಿಟ್ ನೀಡಲಾಗಿದೆ ಅಂತ ಹಿಂದಿನಿಂದಲೂ ಚರ್ಚೆಗಳು ನಡೀತಾ ಇತ್ತು. ಈಗ ಅಧಿಕೃತವಾಗಿ ಈ ಬಗ್ಗೆ ಮಾಹಿತಿಗಳು ಏನ್ ಸಿಗ್ತಾ ಇದೆ ಮತ್ತೆ SnehamayiKrishna ಅವ್ರ ಹೊಸ ಆರೋಪಗಳೇನು?
ಶರ್ಮಿತಾ, ಏನು ಮುಡಾ ಫಿಫ್ಟಿ ಫಿಫ್ಟಿ ಹಗರಣಕ್ಕೆ ಸಂಬಂಧಿಸಿದಂತೆ Lokayukta ಎಸ್ ಪಿ ಉದೇಶ್ ಅವರು ಅಂತಿಮ ವರದಿಯನ್ನು ಸಲ್ಲಿಕೆ ಮಾಡಿದ್ದಾರೆ. ಇದರಲ್ಲಿ ಅವರು ಸ್ಪಷ್ಟವಾಗಿ ಏನು ನ್ಯೂಸ್ ಏಟೀನ್ಗೆ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಸಿಎಂ ಸಿದ್ದರಾಮಯ್ಯನವರ ಪಾತ್ರ ಈ ಸೈಟು ಹಂಚಿಕೆಯಲ್ಲಿ ಯಾವುದೇ ಪಾತ್ರ ಇಲ್ಲ ಹಾಗೂ ಅವರ ಪ್ರಭಾವವನ್ನು ಕೂಡ ಬಳಸಿಲ್ಲ. ಬದಲಾಗಿ ಅಧಿಕಾರಿಗಳೇ ಸಾಕಷ್ಟು ಲೋಪ ಲೋಪದೋಷಗಳನ್ನ ಎಸಗಿದ್ದಾರೆ. ಹದಿನಾಲ್ಕು ಸೈಟ್ಗಳನ್ನ ಸಿಎಂ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿ ಅವರಿಗೆ ಕೊಡುವ ಅವಶ್ಯಕತೆ ಇರಲಿಲ್ಲ. ಬದಲಾಗಿ ಅವರ ಹೆಸರಿನಲ್ಲಿ ಬಳಸಿಕೊಂಡು ಇನ್ನಿತರ ಉಳಿದವರಿಗೆ ಸೈಟು ಕೊಡುವ ನಿಟ್ಟಿನಲ್ಲಿ ಅನೇಕ ಲೋಪದೋಷಗಳನ್ನು ಹಾಗೂ ಕಾನೂನನ್ನು ಗಾಳಿಗೆ ತೂರಿ ಸೈಟ್ಗಳನ್ನ ಹಂಚಿಕೆ ಮಾಡಿದ್ದಾರೆ ಅನ್ನುವಂತಹ ಸ್ಪಷ್ಟವಾದ ಉಲ್ಲೇಖವನ್ನ ವರದಿಯಲ್ಲಿ ತಯಾರಿಸಿ ಕೊಟ್ಟಿರುವಂತದ್ದು. ಅಲ್ಲದೆ ಇಂದು SnehamayiKrishna ಅವರು ಲೋಕಾಯುಕ್ತಕ್ಕೆ ಮತ್ತೊಂದು ಮನವಿ ಪತ್ರ ದಾಖಲೆ ಸಮೇತ ಕೊಟ್ಟಿರುವಂತದ್ದು. ಏನು ಸತ್ಯನಾರಾಯಣ್ ಎಂಬವರಿಂದ ಶ್ರೀಮತಿ ಪಾರ್ವತಿ ಅವರು, ಸಿದ್ದರಾಮಯ್ಯನವರ ವೈಫ್ ಅವರು ಏನಿದ್ದಾರೆ, ಅವರು ಇಪ್ಪತ್ನಾಲ್ಕು ಲಕ್ಷ ರೂಪಾಯಿಗೆ ಒಂದು ಸೈಟ್ ಅನ್ನ ತೆಗೆದುಕೊಂಡಿದ್ದಾರೆ. ಅದನ್ನ ತೆಗೆದುಕೊಂಡ ಆರು ವರ್ಷಗಳಲ್ಲಿ ಒಂದು ಕೋಟಿಗೆ ಮಾರಾಟ ಮಾಡಿದ್ದಾರೆ. ಆದ್ರೆ ಇಲ್ಲೂ ಸಹ ಕಾನೂನನ್ನ ಗಾಳಿಗೆ ತೂರಲಾಗಿದೆ. ಸತ್ಯನಾರಾಯಣ ಅವರು ಸೈಟ್ ಅನ್ನ ಮುಡಾದಿಂದ ತೆಗೆದುಕೊಂಡಿರುವಂತದ್ದು, ಅವರು ಮನೆ ಕಟ್ಟಲಿಕ್ಕೋಸ್ಕರ ಕಾರಣ ಹೇಳಿ ತೆಗೆದುಕೊಂಡಿರುವಂತದ್ದು. ಆದ್ರೆ ಅವರು ಮನೆ ಕೊಟ್ಟಿಲ್ಲ, ಬದಲಾಗಿ ಅಧಿಕಾರಿಗಳ ಮೇಲೆ ಒತ್ತಡ ಹೇರಿ ಕ್ರಯಪತ್ರವನ್ನು ಮಾಡಿಸಿಕೊಂಡು ಅದನ್ನ ಪಾರ್ವತಿ ಅವರಿಗೆ ಇಪ್ಪತ್ನಾಲ್ಕು ಲಕ್ಷಕ್ಕೆ ಮಾರಿದ್ದಾರೆ. ನಂತರ ಆರು ವರ್ಷಗಳ ಬಳಿಕ ಪಾರ್ವತಿ ಅವರು ಅದನ್ನು ಒಂದು ಕೋಟಿಗೆ ಮಾರಿದ್ದಾರೆ. ಇಲ್ಲೂ ಕೂಡ ಲೋಪದೋಷಗಳಾಗಿದೆ. ಅಲ್ಲದೆ ನಟೇಶ್ ಏನಿದ್ದಾರೆ, ಮುಡಾದ ಮಾಜಿ ಆಯುಕ್ತರಾಗಿದ್ದಂಥವ್ರು, ಅವರು ಸಹ ಸೈಯದ್ ಅಲಿ ಅನ್ನೋರಿಗೆ ಅನುಕೂಲಕರವಾಗುವಂತ ನಿಟ್ಟಿನಲ್ಲಿ ಮುಡಾದಲ್ಲಿ ಕೆಲವೊಂದಷ್ಟು ದಾಖಲೆಗಳನ್ನ ಬದಲಾವಣೆ ಮಾಡಿಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಅವರ ಸಂಬಂಧಿಕರಿಗೂ ಕೂಡ ಒಂದೊಂದು ಸೈಟ್ ಅನ್ನ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಕೊಟ್ಟಿದ್ದಾರೆ ಅನ್ನುವಂತಹ ಗಂಭೀರ ಆರೋಪವನ್ನ ಇಂದು ಸಹ SnehamayiKrishna ಅವರು ಮಾಡಿರುವಂತದ್ದು. ಅಲ್ಲದೆ ಅದರ ಎಲ್ಲಾ ದಾಖಲಾತಿಗಳನ್ನು ಸಹ ಲೋಕಾಯುಕ್ತರಿಗೆ ಸಲ್ಲಿಸಿ ಈ ಕುರಿತು ಸಹ ತನಿಖೆ ಮಾಡಬೇಕು ಅಂತ ಮನವಿಯನ್ನು ಸಹ ಮಾಡಿದ್ದಾರೆ Sharmita.
Fine, thank you Anand ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.